ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ಸದಸ್ಯರ ಅಧಿಕಾರಾವಧಿ ಪೂರ್ಣಗೊಳಿಸಲು ಅವಕಾಶ ಮಾಡಿಕೊಡಬೇಕು ಎಂದು ಆಗ್ರಹಿಸಿ ಪುರಸಭೆ ಸದಸ್ಯರು ನ್ಯಾಯಾಲಯದ ಮೊರೆ ಹೋಗಿರುವ ಕ್ರಮ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರು ಅಧ್ಯಕ್ಷ ಮಹೇಶ್ ಕಲಕಟ್ಕಿ ನೇತೃತ್ವದಲ್ಲಿ ಗುರುವಾರ ಪುರಸಭೆಯ ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿ ಅವರಿಗೆ ಮನವಿ ಸಲ್ಲಿಸಿದರು. ಮುಖಂಡ ನಾಗರಾಜ್ ಚಿಂಚಲಿ ಮಾತನಾಡಿ, ಪುರಸಭೆ ಸದಸ್ಯರು ಪಟ್ಟಣದ ಅಭಿವೃದ್ಧಿ ಕೆಲಸಗಳಿಗೆ ಆದ್ಯತೆ ನೀಡಿಲ್ಲ. ಕಳೆದ 6 ವರ್ಷಗಳಿಂದ ಜ್ವಲಂತವಾಗಿರುವ ನೀರಿನ ಸಮಸ್ಯೆ ಬಗೆಹರಿಸಲು ಸದಸ್ಯರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಮುಂದಿನ ಚುನಾವಣೆಯಲ್ಲಿ ಅವರು ಮತ್ತೆ ಆಯ್ಕೆಯಾಗಿ ಜನಸೇವೆಗೆ ಮುಂದಾಗಲಿ. ನ್ಯಾಯಾಲಯಕ್ಕೆ ಹೋಗುವಂತಹ ನಿರ್ಧಾರ ಸಮಂಜಸವಲ್ಲ ಎಂದರು. ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿ ಅವರು ಮನವಿ ಸ್ವೀಕರಿಸಿದರು.
ಲಕ್ಷ್ಮೇಶ್ವರ ಎಲ್ಲ ಪುರಸಭೆ ಸದಸ್ಯರು ಹಾಗೂ ಅಧ್ಯಕ್ಷರು ನಮ್ಮನ್ನು ಇನ್ನು 16 17 ತಿಂಗಳ ಅವಧಿ ಮುಂದುವರ್ಸ್ರಿ ಅಂತ ಹೇಳ್ಯಾರ. ಕೋರ್ಟಿಗೆ ಹೋಗಿದ್ದರಿಂದ ನಾವೆಲ್ಲರೂ ಇವತ್ತು ಮುನ್ಸಿಪಾಲ್ಟಿಗೆ ಬಂದು ಒಂದು ಮನವಿಯನ್ನು ಸಲ್ಸಕ್ಕೆ ಬಂದೀವಿ. 2018-19ರೊಳಗೆ ಚುನಾವಣೆ ಆಕತಿ. ಮುಂದೆ ಅಧ್ಯಕ್ಷ ಉಪಾಧ್ಯಕ್ಷನ ಆರಿಸೋದು ಕಾರಣಾಂತರಗಳಿಂದ ಚುನಾವಣೆ ಅಧಿಕಾರಿಗಳು ಅದನ್ನು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆರ್ಸೋದನ್ನು ಮುಂದೆ ಪ್ರತಿಯೊಂದು ನಮ್ಮ ಮುನ್ಸಿಪಾಲ್ಟಿ ಅಲ್ಲ, ಎಲ್ಲ ಕಡೆಯೂ ಹಂಗೆ ಆಗಿರ್ತೈತಿ. 16-17 ತಿಂಗಳು ಇವ್ರು ಆರಿಸಿ ಬಂದು ಹೊರಗೆ ಇರ್ತಾರೆ. ಅದಕ್ಕೆ ಅದನ್ನೆಲ್ಲ ಲೆಕ್ಕ ಹಾಕಿದರೆ 7 ವರ್ಷ ಮುಗಿದು 8ನೇ ವರ್ಷ ಚಾಲ್ತಿಯಲ್ಲಿ ಇರ್ತದೆ. ಇದರಿಂದ ಲಕ್ಷ್ಮೇಶ್ವರ ಜನತೆ ಪ್ರತಿ 23 ವಾರ್ಡಿನೊಳಗೂ ಅಭಿವೃದ್ಧಿಯಿಂದ ವಂಚಿತರಾಗಿರ್ತಾರೆ. ಪುರಸಭಾ ಸದಸ್ಯರು ಯಾರು ತಮ್ಮ ಗಣನೆಗೆ ತೆಗೆದುಕೊಳ್ಳದೆ ಇವತ್ತು ಮತ್ತೆ 16-17 ತಿಂಗಳು ಮುಂದುವರ್ಸ್ರಿ ಅಂತ ಹೋಗ್ಯಾರ. ಅದಕ್ಕೆ ಸಾಕಷ್ಟು ಬಾರಿ ಬೆಂಗಳೂರು ಹೈಕೋರ್ಟ್ ಇರ್ಬೋದು ಹಾಗೂ ಈಗ ಧಾರವಾಡ ಹೈಕೋರ್ಟ್ ನ್ಯಾಯಾಧೀಶರು ಇದನ್ನೆಲ್ಲ ಇವರು ಪರಿಗಣಿಸಿ ಈಗ ನಾವು ಆಲ್ರೆಡಿ ಮಾಹಿತಿ ತಕ್ಕೊಂಡಿದ್ದೀವಿ. ಈಗ ಪುರಸಭೆ ಸದಸ್ಯರು ಎಂದವರು ಪುರಸಭೆಗೆ ಆಯ್ಕೆ ಆಗಿ ಬಂದಾರ ಅಂದಿಲಿಂದನ ಗೌರವಧನ ಪಡೆದಿರ್ತಾರೆ ಪುರಸಭೆಯಿಂದ. ನಾವು ಅದನ್ನು ಸಾರ್ವಜನಿಕರ ಹಿತಾಸಕ್ತಿ ಪುರಸಭೆಯಿಂದ ನಾವೆಲ್ಲ ಲಕ್ಷ್ಮೇಶ್ವರ ಊರು ವತಿಯಿಂದ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿಯನ್ನು ನಾವು ಅವ್ರ ಅರ್ಜಿ ತಿರಸ್ಕಾರ ಮಾಡಿ ಲಕ್ಷ್ಮೇಶ್ವರ ಅಭಿವೃದ್ಧಿಗೆ ಪ್ರತಿ 23 ವಾರ್ಡ್ನೊಳಗೂ ನೀರಿಂದ ಇರ್ಬೋದು, ರೋಡಿಂದ ಇರ್ಬೋದು, ಆ ರೀತಿ ಆಶ್ರಯ ಮನೆ ಇರ್ಬೋದು, ಸಾಕಷ್ಟು ಅವ್ಯವಹಾರ ಆಗಿದ್ದರಿಂದ ತಕ್ಷಣ ಅವ್ರ ಅರ್ಜಿ ತಿರಸ್ಕಾರ ಮಾಡಿ ಪುರಸಭೆ ಚುನಾವಣೆಯ ಆದೇಶ ಹೊರಡಿಸ್ಬೇಕಂತೇಳಿ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಗೆ ನಮ್ಮ ಎಲ್ಲರೂ ಕೂಡಿ ಇವತ್ತು ಮನವಿಯನ್ನು ಮಾಡ್ತಾಯಿದ್ದೀವಿ. ತಕ್ಷಣ ಇದರಿಂದ ಯಾಕಂದರೆ ಮೂಲಭೂತ ಸೌಕರ್ಯಗಳ ಜನರಿಗೆ ಒದಗಿಸ್ತಾ ಇಲ್ಲ, ವಂಚಿತರಾಗಕತ್ಯಾರ. ಅದನ್ನೆಲ್ಲರೂ ತಾನು ಗಣನೆಗೆ ತೆಗೆದುಕೊಂಡು ನಾವು ಈಗೆಲ್ಲ ಈ ರಿಪೋರ್ಟ್ ತೊಗೊಂಡೀವಿ. ನಾವು ಆ ಅರ್ಜಿ ತಿರಸ್ಕಾರ ಮಾಡಿ ಮುಂದೆ ಚುನಾವಣೆ ಡೇಟ್ ಅನೌನ್ಸ್ ಮಾಡಿ ಈ ನವಂಬರ್ ಇನ್ನು ಭಾಳ 4-5 ದಿನ, ನವಂಬರ್ 4ನೇ ತಾರೀಕು ಅವ್ರ ಅವಧಿ ಮುಗಿತಾ ಇದೆ. ಅದಕ್ಕೆ ಅವ್ರ ಅರ್ಜಿನ ತಿರಸ್ಕಾರ ಮಾಡಿ ಈ ನ್ಯಾಯಾಧೀಶರು ಒಂದು ಯೋಗ್ಯ ತೀರ್ಮಾನ ತೊಗೊಂತಾರೆ ಅಂಥೇಳಿ ನಾವು ಇದ್ರ ಜೊತೆಗೆ ಎಲ್ಲರೂ ಕೂಡ ಇವತ್ತು ಸೇರಿದ್ದೇವೆ. ಇದನ್ನೆಲ್ಲ ತಮ್ಮ ಗಮನಕ್ಕೆ ತೊಗೊಂಬಂದು, ಎಲ್ಲ ಮಾಧ್ಯಮದವರು ಗಮನಕ್ಕೆ ತೊಗೊಂಬಂದು ನಾವು ಅರ್ಜಿ ಸಲ್ಲಿಸೋದಾದ್ರೆ ಸಲ್ಲಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ.